ಪೇಟೆ ಪಿ ಎಸ್ನವರು ನನ್ನನ್ನು ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. I think ಇದು ವಿಚಾರಣೆ ಅಲ್ಲ, ಬಂಧನವೇ. ಟೂ ನೈಂಟಿ ನೈನ್ ಪ್ರಕಾರ ಆಗಿದೆ. ನಾವು ಹೋಗ್ತಾ ಇದ್ದೇವೆ. ಹೇಳ್ಬಿಟ್ಟು ಹೋಗಕ್ಕೇನ್ರಿ, ವಿಚಾರಣೆ ಇದು, ಇನ್ನು ಬಂಧನ ಅಲ್ಲ ಅಂತ ನೀವೇ ಹೇಳ್ತೀರಿ, ವಿಚಾರಣೆ ಅಂತ ಹೇಳ್ತೀರಿ. ನನ್ನನ್ನ ಚಾಮರಾಜಪೇಟೆ ಪಿ ಎಸ್ನವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ, ನಾನು ಹೋಗಿ ಅಲ್ಲಿದೇನಿದೆ ಅದನ್ನ ನಾನು ನೋಡ್ತೇನೆ.
ಮಾಮೂಲು.
ಅದೇ ಮಾಮ ಹೊಟ್ಟಿಸಿದ್ರು.
ಅದನ್ನ ಇದನ್ನ ಕಳಿಸ್ಕೊಡ್ರಿ ವಕೀಲರಿಗೆ, ಮತ್ತೆ ಇದು ವಿಡಿಯೋನು ಇದನ್ನು ಕಳಿಸ್ಕೊಡ್ರಿ. ಆ?